ಹೇ ಗಾಯ್ಸ್, ಇವತ್ತು ಸಂಕ್ರಾಂತಿ ಹಬ್ಬ. ಸೊ ಸಂಕ್ರಾಂತಿ ಹಬ್ಬದ ಅಟ್ಮಾಸ್ಫಿಯರ್ ಇಲ್ಲ ಯಾವುದೇ ಹಬ್ಬದ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗೋದೇ ಮನೆ ಮುಂದೆ ಹಾಕೋ ರಂಗೋಲಿಯಿಂದ. ಸೊ ಇವತ್ತು ವ್ಲಾಗ್ ಕೂಡ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮಮ್ಮಿ ನೋಡಿ ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ರಂಗೋಲಿ ಹಾಕಿದ್ದಾರೆ. ಬೇರೆ ಬೇರೆ ಹಬ್ಬಕ್ಕೆ ವೆರೈಟೀಸ್ ಆಫ್ ರಂಗೋಲಿ ಕೂಡ ಹಾಕ್ತಾರೆ. ಈಗ ಪಪ್ಪ ಮನೇಲಿ ಪೂಜೆ ಮಾಡ್ತಿದ್ದಾರೆ. ಸೊ ನಾವು ತಂದಿದ್ದ ಕಬ್ಬನ್ನ ಯೂಶ್ವಲಿ ಕಟ್ ಮಾಡಿಬಿಡ್ತಿದ್ವಿ, ಆದರೆ ಪಪ್ಪ ಈ ಥರ ಒಂದ್ಸತಿ ಇಟ್ಟು ನೋಡೋಣ ಅಂದ್ಬಿಟ್ಟು ಇಟ್ಟಿದ್ದಾರೆ. ಹಾಗೆ ಮಮ್ಮಿ ದೇವ್ರ ಫೋಟೋಗೆಲ್ಲ ಹೂವೆಲ್ಲ ಇಟ್ಟು ರೆಡಿ ಮಾಡಿದ್ದಾರೆ.
Hi guys, welcome back to my channel Pallu Vlogs. ನಾನು ನಿಮ್ಮ ಎಲ್ಲರ ಪ್ರೀತಿಯ ಪಲ್ಲವಿ. ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಮನೆಯಿಂದ. ಸೊ ಇವತ್ತು ಸಂಕ್ರಾಂತಿ ಹಬ್ಬ. ಯೂಟ್ಯೂಬ್ ಫ್ಯಾಮಿಲಿಯವರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಹಾಲಿಡೇ ಇದೆ ಕಾಲೇಜು, ಸೊ ಅದಕ್ಕೆ ಮನೆಯಲ್ಲೇ ಇದ್ದೀನಿ. ಹಬ್ಬಕ್ಕೆ ರಜೆ ಕೊಟ್ಟಿದ್ದಾರೆ. ಸೊ ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಅಡುಗೆ ಹಬ್ಬದ ಊಟ ಕೂಡ ರೆಡಿಯಾಗಿದೆ. ಸೊ ಈ ಹಬ್ಬಕ್ಕೆ ಯಾವ ಥರ ಅಡುಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಹಾಗೆ ಈಗ ಪಪ್ಪ ಪೂಜೆ ಮಾಡ್ತಿದ್ದಾರೆ. ಆದರೆ ಇವತ್ತು ಲೇಟಾಗಿ ಎದ್ದೆ, ಯಾಕಂದರೆ ಹಾಲಿಡೇ ಇತ್ತಲ್ಲ. ಸೊ ಮಮ್ಮಿ ಅಷ್ಟರಲ್ಲಿ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿದರು. ಸೊ ಅದರದ್ದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಈ ಡೇ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ ಗೈಸ್.
ಸೊ ಗೈಸ್, ಹಬ್ಬದ ಊಟ ಏನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಫಸ್ಟ್ ರೈಸ್, ಆಮೇಲೆ ಇದು ಬೆಲ್ದದ ಕಪ್ ಅಂತಾರೆ, ಅವರೆಕಾಳಲ್ಲಿ ಮಾಡೋದು. ಅಯ್ಯೋ, ಇದು ಅನ್ಸುತ್ತೆ ಬೆಲ್ದದ ಕಪ್ಪು. ಹಾಂ, ಇದು ಸಾರಿ ಗೈಸ್, ಇದು ಬೆಲ್ದದ ಕಪ್ಪು, ಅದು ಪಾಯಸ ಅನಿಸುತ್ತೆ. ಆಮೇಲೆ ಸಾಂಬಾರು, ಇದು ಅವರೆಕಾಳು ಸಾಂಬಾರು, ಇದು ಬೇಯಿಸಿರೋ ಏನಂತಾರೆ ಸ್ವೀಟ್ ಪೊಟ್ಯಾಟೊ, ಕಡಲೆಕಾಯಿ. ಹಾಗೆ ಈಗ ನಾನು ದೋಸೆ ಹಾಕ್ತಾಯಿದ್ದೀನಿ. ಸೊ ಇದು ಶಿಲ್ಪಾ ಆಂಟಿ ಕಳಿಸ್ಕೊಟ್ಟಿದ್ದು. ಸೊ ಅವರು ಬೆಲ್ಲದ ಪೊಂಗಲ್ ಮಾಡಿದ್ದಾರೆ. ಬೆಲ್ಲದ ಪೊಂಗಲ್ಲು, ಹಾಗೆ ಎಳ್ಳು ಬೆಲ್ಲ, ಆಮೇಲೆ ಕಬ್ಬು, ಕಡಲೆಕಾಯಿ, ಮತ್ತು ಇದು ಸ್ವೀಟ್ ಪೊಟ್ಯಾಟೊ. ತೋರಿಸಿ ಏನೇನು ಮಾಡಿದ್ಯಾ ಹಬ್ಬದ ಅಡುಗೆ?
ಬೆಳ್ದಿದ್ದ ಕಪ್ಪು ಇಲ್ಲಿ ಬೆಳ್ದಿದ್ದ ಕಪ್ಪು ದೋಸೆಗೆ.
ಇಲ್ಲಿ
ಇದು ಸ್ವೀಟ್ ಪೊಂಗಲ್ ಅಂದರೆ ಸಕ್ಕರೆ ಪೊಂಗಲ್ಲು. ಇದು ರೈಸು, ಇದು ಇದ್ಕಿನ ಬೇಳೆ ಸಾಂಬಾರು.
ಇದು ಸಾಂಬಾರು. ನೈಸ್.
ಕಡಲೆಕಾಯಿ, ಗೆಣಸು, ಅವರೆಕಾಯಿ ಬೇಯಿಸಿದ್ದೀನಿ.
ನಾನು ಅದು ಬೆಲ್ಲದನ್ನ ಅನ್ಕೊಂಡಿಲ್ಲ, ನಾನು ಅದನ್ನು ಪಾಯಸ ಅನ್ಕೊಂಡು ಹೇಳ್ದೆ ಗೈಸ್ ನಿಮಗೆ. ಈಗ ನಾನು ಶಿಲ್ಪಾ ಆಂಟಿ ಅವರಿಗೆ ಎಳ್ಳು ಮತ್ತು ಬೆಲ್ಲ ಬೀರ್ಕೊ ಬರೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನಮ್ಮನೇಲಿ ಏನೇನು ಮಾಡಿದ್ರು ಐಟಮ್ಸ್ನ ಅದನ್ನು ಸ್ವಲ್ಪ ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ನಿಂತ್ಕೊಂಡು ನೋಡ್ತವ್ರೆ ನಾನು ಬರೋದನ್ನ, ಆಗ ಸುಮ್ಮನೆ ನಗ್ತವ್ರೆ. ಹಾಗೆ ಅವ್ರ ಮನೆ ಹತ್ರ ಹಾಕಿರೋ ರಂಗೋಲಿ ನೋಡಿ ಹೆಂಗೆ ಹಾಕಿದ್ದಾರೆ, ಚೆನ್ನಾಗಿದೆ ಅಲ್ವಾ? ಎರಡು ಕಬ್ಬು ಮತ್ತು ಸೆಂಟ್ರಲ್ಲಿ ರಂಗೋಲಿ. ತೆಗೀರೋ.
ಬೀಳ್ಸ್ಬಿಡ್ತಿದ್ದೆ ಈಗ ಹಾಕಿದ್ ನೋಡಿ ಅದು ಕಬ್ಬಿನ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಿಮಗೂ ಕೂಡ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು.
ಬೆಲ್ಲದ ಕಪ್ಪು, ಪೊಂಗಲ್ಲು, ಕಬ್ಬು, ಗೆಣಸು, ಎಳ್ಳು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ನೀವು
ಇದೇನಿದು? ಇದು ನೋಡಿ, ಎಲ್ಲರೂ ಮಿರರ್ ಅನ್ಸಿದ್ರೆ ನೀವು CD ಅಂತಿದ್ದೀರ, ಚೆನ್ನಾಗೈತೆ. ಇಟ್ಕೊಳ್ಳಿ ನೀವೀಗ, ಗಗನಕ್ಕೆ ತಿನ್ಸೋಣ. ಗಗನ್, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು, ಓಕೆನಾ? ಹ್ಯಾಪಿ ಮಕರ ಸಂಕ್ರಾಂತಿ.
ಹ್ಯಾಪಿ ಮಕರ ಸಂಕ್ರಾಂತಿ.
ಅಂಕಲು, ಈಗ ನಾವು ಸ್ವಪ್ನ ಆಂಟಿಗೆ ಎತ್ಕೊಂಡು ಹೋಗ್ತಾ ಇದ್ದೀವಿ. ಬರ್ಬೋದಾ?
ಮಾಡ್ಬಿಡು.
ಹ್ಯಾಪಿ ಸಂಕ್ರಾಂತಿ.
ನನ್ನ ಮಗಳು ಸ್ವಲ್ಪ.
ಹಾಕಮ್ಮ.
Thank you, same you.
ಮಾತಾಡು, ಓಕೆನಾ?
ಕ್ರಾಸ ಹಿಡ್ದಿ ಮೊಬೈಲು. ಕುಕ್ಕು ಮಾಡ್ತಾಳಾ?